ಇಲ್ಲಿ ಎಲ್ಲ ಹೇಳಿದಲ್ಲಪ್ಪ, ಮತ್ತೆ ಏನಿಲ್ವಪ್ಪಣ.
ಈಗ ಒಂದ್ ಕಡೆ ಈಗ ಬೇರೆ ಬೇರೆ ಕಡೆ ಈಗ ಸುದ್ದಿಗಳು ಹಬ್ತಾ ಇದೆ, Congress ಹೋಗ್ತಾ ಇದಾರೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಅವರ ಒಳಗೆ ಸರಿ ಇಲ್ಲ
ಕಾಂಟ್ಯಾಕ್ಟ್ ಮಾಡ್ಯಾರ, ಹಾಗೆ ಎಲ್ಲ ಹೇಳ್ತಾರೆ.
ಜಾರಕಿಹೊಳಿ ಮೂಲಕ ಸಂಪರ್ಕ
ಅಪ್ಪ ಎಲ್ಲರೂ ಎಲ್ಲರೂ ಕೂಡ ಹಿಂಗ ಸ್ವಲ್ಪ ರೆಬಲ್ ಆಗಿ ಮಾತಾಡಿದ್ರೆ ಹಿಂಗ ಹಿಂಗ ಸುದ್ದಿಗಳು ಹಬ್ಸೋದು ಸಾಮ ಸಹಜ ನೋಡಪ್ಪ. ರಾಮುಲವ್ರು ಏನೋ ಮಾತಾಡ್ಯಾರ ಅಂತ ತಕ್ಷಣ ಈ ರಾಮುಲವ್ರು ಮಾತಾಡಿದ ಮಾತಾಡೋದೇ ಕಷ್ಟ, ನಾನು ಮಾತಾಡೋದೇ ಕಷ್ಟ. ಮಾತಾಡಿನಂದ್ರೆ ಏನೋ ಒಂದು ಕಡೆ ಮನಸ್ಸಲ್ಲಿ ಇರುತ್ತೆ ಅಂತೇಳಿ.
ಸರ್, ಇಷ್ಟೆಲ್ಲ ಬೆಳವಣಿಗೆ ನಡುವೆ ಒಂದು ಚರ್ಚೆ ಶುರುವಾಗಿದೆ.
ಹಾಂ,
ನಿಮ್ಮ ಅಭಿಮಾನಿಗಳು ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದಾರೆ, ಶ್ರೀರಾಮುಲು ಅವರು ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ನೀವು ಇಷ್ಟು ಹೀನಾಯವಾಗಿ BJP ಅವರು ನಡ್ಸ್ಕೊಂತಿದ್ದಾರೆ, ಅವ್ರು ರಾಜ್ಯಾಧ್ಯಕ್ಷರು ಮಾಡಿ, ಇಲ್ಲಾಂದ್ರೆ ನಾವು BJP ಬಿಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ.
ಹೌದು, ಅದಕ್ಕೆ ಅದಕ್ಕೋಸ್ಕರ ಎಲ್ಲರೂ ಕೂಡ ಸಣ್ಣ ಸಣ್ಣವರೆಲ್ಲ ರಾಜ್ಯಾಧ್ಯಕ್ಷರು ಆಗ್ತಾರೆ ಅಂತೇಳಿ ಭಾಳ ಡಿಮ್ಯಾಂಡ್ ಜಾಸ್ತಿ ಆಗ್ಯಾವ ನೋಡ್ರಿ.
ನೋಡಿದ್ರೆ ನೀವು?
ಅದಕ್ಕೋಸ್ಕರ ಈ ಥರ ವೋಟಿಂಗ್ ಮಾಡ್ಯಾರ. ನಮ್ಮ ಪಾರ್ಟಿಯಲ್ಲಿ ವೋಟಿಂಗ್ ಇದ್ದಿಲ್ಲ, ಇವಾಗ ಈ ಸರ್ ವೋಟಿಂಗ್ ಮಾಡ್ಯಾರ. ವೋಟಿಂಗ್ ಯಾರು ವೋಟ್ ಹಾಕಿ ಗೆಲ್ತಾರ ಅವರೇ ರಾಜ್ಯಾಧ್ಯಕ್ಷ.
ಅಲ್ಲ ಅಲ್ಲ ಅದು ಖುಷಿ ಸರ್ ನಿಮ್ಗೆ?
ಅಂತ ನಿರೀಕ್ಷೆ
ಅವ್ರು ವೋಟಿಂಗ್ ಮಾಡಿ ಖುಷಿ
ಸಣ್ಣ ಸಣ್ಣವ್ರು ಅಂದ್ರೆ ಇಲ್ಲಿ ವಿಜೇಂದ್ರ ಅವ್ರ ಬಗ್ಗೆನೇ ಹೇಳಿದ್ರ ಸರ್, ಸಣ್ಣವ್ರನ್ನ ಅಧ್ಯಕ್ಷರು ಮಾಡ್ತಾರ ಅಂತ ಹೇಳಿ.
ಅಲ್ರಿ, ಎಲ್ಲರೂ ಕೂಡ ವಿಜೇಂದ್ರ ಅಂತೂ ಅವರು ಅಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಪಾರ್ಟಿ ತೀರ್ಮಾನ ತಗೊಂಡಿದೆ. ಇವು ಭಾಳ ಮಂದಿ ಅಧ್ಯಕ್ಷರ, ಇವಾಗ ನನಗೆ ಅನ್ಎಂಪ್ಲಾಯ್ಡ್ ಇದ್ದೇನೆ ರೀ, ನನಗೆ ನೌಕರಿ ಇಲ್ಲ, ಇವಾಗೆಲ್ಲ ಸೆಲೆಕ್ಷನ್ ತೊಗೋತೀನಿ ನೋಡ್ರಿ. ಮತ್ತು ಏನೋ ಒಂದು ಮಾಡ್ಬೇಕಂತ ನಾನು ಕೂಡ ಅಧ್ಯಕ್ಷನ ಆಗ್ಬೇಕನ್ನಂತನು ಹಂಗೆ ಆಸೆ ಇದ್ರೆ ಏನು ಮಾಡಿದ್ರು ಪಾರ್ಟಿಯವ್ರು ಹಿಂಗೆಲ್ಲ ಎಲ್ಲರೂ ಕೇಳ್ತಾರಪ್ಪ ಅಂತೇಳಿ ವೋಟಿಂಗ್ ಇಟ್ಟಾರ.
ನಮಗೂ ಆಸೆ ಐತೆ.
ಅದು ವೋಟಿಂಗ್ ವೋಟಿಂಗ್ ಮಾಡಿ
ಅಲ್ಲ, ಕೆಲಸ ಇಲ್ಲ ಕೆಲಸ ಇಲ್ಲ ಕೊಟ್ಟರೆ ಮಾಡ್ತೀವಲ್ಲ, ಕೊಟ್ಟರೆ ಮಾಡ್ತೇವೆ.
ನೀವು ಕೇಳ್ತೀರಾ?
ಸ್ಪರ್ಧೆ ಮಾಡಿದ್ರೆ ಸ್ಪರ್ಧೆ ಮಾಡಿದ್ರೆ ಗ್ಯಾರಂಟಿ ಸೋತು ಹೋಗ್ತೀನಿ, ನೆನ್ಪಿಟ್ಕೊ. ಮೂರನೇ ಬಾರಿ ಆಕ್ಟಿವ್ ಸೋಲೋ ಆಗ್ತೈತೆ.
ನೀವಾಗಿ ಸ್ಪರ್ಧೆ ಮಾಡ್ಬೇಕಂತ ಇಚ್ಛೆ ಇಲ್ಲ?
ಇಲ್ಲ, ನಾನಿಲ್ಲ.
ಅವರಾಗಿ ನೇಮಕ ಮಾಡಂಗಿದ್ರೆ ಸ್ವಾಗತ.
ನಾನು ನಾಮಿನೇಟೆಡ್ ಮಾಡಿದ್ರೆ ಒಪ್ಕೊಂತೀನಿ, ಸುಮ್ಮನೆ ಹಿಂಗಂದ್ರೆ
ಹಂಗಾಗಿ
ಇಲ್ಲಿ ಎಲ್ಲ ಹೇಳಿದಲ್ಲಪ್ಪ, ಮತ್ತೆ ಏನಿಲ್ವಪ್ಪಣ.
ಈಗ ಒಂದ್ ಕಡೆ ಈಗ ಬೇರೆ ಬೇರೆ ಕಡೆ ಈಗ ಸುದ್ದಿಗಳು ಹಬ್ತಾ ಇದೆ, Congress ಹೋಗ್ತಾ ಇದಾರೆ ಅಂತ ಒಬ್ರು ಹೇಳ್ತಾರೆ, ಒಬ್ರು ಅವರ ಒಳಗೆ ಸರಿ ಇಲ್ಲ
ಕಾಂಟ್ಯಾಕ್ಟ್ ಮಾಡ್ಯಾರ, ಹಾಗೆ ಎಲ್ಲ ಹೇಳ್ತಾರೆ.
ಜಾರಕಿಹೊಳಿ ಮೂಲಕ ಸಂಪರ್ಕ
ಅಪ್ಪ ಎಲ್ಲರೂ ಎಲ್ಲರೂ ಕೂಡ ಹಿಂಗ ಸ್ವಲ್ಪ ರೆಬಲ್ ಆಗಿ ಮಾತಾಡಿದ್ರೆ ಹಿಂಗ ಹಿಂಗ ಸುದ್ದಿಗಳು ಹಬ್ಸೋದು ಸಾಮ ಸಹಜ ನೋಡಪ್ಪ. ರಾಮುಲವ್ರು ಏನೋ ಮಾತಾಡ್ಯಾರ ಅಂತ ತಕ್ಷಣ ಈ ರಾಮುಲವ್ರು ಮಾತಾಡಿದ ಮಾತಾಡೋದೇ ಕಷ್ಟ, ನಾನು ಮಾತಾಡೋದೇ ಕಷ್ಟ. ಮಾತಾಡಿನಂದ್ರೆ ಏನೋ ಒಂದು ಕಡೆ ಮನಸ್ಸಲ್ಲಿ ಇರುತ್ತೆ ಅಂತೇಳಿ.
ಹಾಂ, ಅಷ್ಟೇ. ಇಷ್ಟೆಲ್ಲ ಬೆಳವಣಿಗೆ ನಡುವೆ ಒಂದು ಚರ್ಚೆ ಶುರುವಾಗಿದೆ. ನಿಮ್ಮ ಅಭಿಮಾನಿಗಳು ಫೇಸ್ಬುಕ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿದ್ದಾರೆ, ಶ್ರೀರಾಮುಲು ಅವರು ಇಷ್ಟು ವರ್ಷ ಕೆಲಸ ಮಾಡಿದ್ದಾರೆ, ನೀವು ಇಷ್ಟು ಹೀನಾಯವಾಗಿ BJP ಅವರು ನಡ್ಸ್ಕೊಂತಿದ್ದಾರೆ, ಅವ್ರು ರಾಜ್ಯಾಧ್ಯಕ್ಷರು ಮಾಡಿ, ಇಲ್ಲಾಂದ್ರೆ ನಾವು BJP ಬಿಡ್ತೀವಿ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ.
ಹೌದು, ಅದಕ್ಕೆ ಅದಕ್ಕೋಸ್ಕರ ಎಲ್ಲರೂ ಕೂಡ ಸಣ್ಣ ಸಣ್ಣವರೆಲ್ಲ ರಾಜ್ಯಾಧ್ಯಕ್ಷರು ಆಗ್ತಾರೆ ಅಂತೇಳಿ ಭಾಳ ಡಿಮ್ಯಾಂಡ್ ಜಾಸ್ತಿ ಆಗ್ಯಾವ ನೋಡ್ರಿ.
ನೋಡಿದ್ರೆ ನೀವು?
ಅದಕ್ಕೋಸ್ಕರ ಈ ಥರ ವೋಟಿಂಗ್ ಮಾಡ್ಯಾರ. ನಮ್ಮ ಪಾರ್ಟಿಯಲ್ಲಿ ವೋಟಿಂಗ್ ಇದ್ದಿಲ್ಲ, ಇವಾಗ ಈ ಸರ್ ವೋಟಿಂಗ್ ಮಾಡ್ಯಾರ. ವೋಟಿಂಗ್ ಯಾರು ವೋಟ್ ಹಾಕಿ ಗೆಲ್ತಾರ ಅವರೇ ರಾಜ್ಯಾಧ್ಯಕ್ಷ.
ಅಲ್ಲ ಅಲ್ಲ ಅದು ಖುಷಿ ಸರ್ ನಿಮ್ಗೆ?
ಅಂತ ನಿರೀಕ್ಷೆ
ಅವ್ರು ವೋಟಿಂಗ್ ಮಾಡಿ ಖುಷಿ
ಸಣ್ಣ ಸಣ್ಣವ್ರು ಅಂದ್ರೆ ಇಲ್ಲಿ ವಿಜೇಂದ್ರ ಅವ್ರ ಬಗ್ಗೆನೇ ಹೇಳಿದ್ರ ಸರ್, ಸಣ್ಣವ್ರನ್ನ ಅಧ್ಯಕ್ಷರು ಮಾಡ್ತಾರ ಅಂತ ಹೇಳಿ.
ಅಲ್ರಿ, ಎಲ್ಲರೂ ಕೂಡ ವಿಜೇಂದ್ರ ಅಂತೂ ಅವರು ಅಧ್ಯಕ್ಷರಾಗಿದ್ದಾರೆ, ಆಲ್ರೆಡಿ ಪಾರ್ಟಿ ತೀರ್ಮಾನ ತಗೊಂಡಿದೆ. ಇವು ಭಾಳ ಮಂದಿ ಅಧ್ಯಕ್ಷರ, ಇವಾಗ ನನಗೆ ಅನ್ಎಂಪ್ಲಾಯ್ಡ್ ಇದ್ದೇನೆ ರೀ, ನನಗೆ ನೌಕರಿ ಇಲ್ಲ, ಇವಾಗೆಲ್ಲ ಸೆಲೆಕ್ಷನ್ ತೊಗೋತೀನಿ ನೋಡ್ರಿ. ಮತ್ತು ಏನೋ ಒಂದು ಮಾಡ್ಬೇಕಂತ ನಾನು ಕೂಡ ಅಧ್ಯಕ್ಷನ ಆಗ್ಬೇಕನ್ನಂತನು ಹಂಗೆ ಆಸೆ ಇದ್ರೆ ಏನು ಮಾಡಿದ್ರು ಪಾರ್ಟಿಯವ್ರು ಹಿಂಗೆಲ್ಲ ಎಲ್ಲರೂ ಕೇಳ್ತಾರಪ್ಪ ಅಂತೇಳಿ ವೋಟಿಂಗ್ ಇಟ್ಟಾರ.
ನಮಗೂ ಆಸೆ ಐತೆ.
ಅದು ವೋಟಿಂಗ್ ವೋಟಿಂಗ್ ಮಾಡಿ
ಹಾಂ, ಏನ
ಇದೆ.
ಅಲ್ಲಲ್ಲ, ನೀವು ಸ್ಪರ್ಧೆ
ರಾಜ್ಯಾಧ್ಯಕ್ಷ ಪೋಸ್ಟಿಗೆ ಸ್ಪರ್ಧೆ ಮಾಡ್ತೀರಾ?
ಅಲ್ಲ, ಎಲಿಜಿಬಲ್ ಇದೆ.
ಅಲ್ಲ, ಕೆಲಸ ಇಲ್ಲ, ಕೆಲಸ ಇಲ್ಲ, ಕೊಟ್ಟರೆ ಮಾಡ್ತೀವಲ್ಲ, ಕೊಟ್ಟರೆ ಮಾಡ್ತೀವಲ್ಲ.
ಕೊಡೋದಲ್ಲಣ್ಣ, ಸ್ಪರ್ಧೆ ಮಾಡಿ ಗೆಲ್ಲೋದು.
ನೀವು ಕೇಳಿ ಕೇಳಿದ್ರೆ
ಕೊಡೋದಲ್ಲ, ನೀವಾಗಿ
ಅಯ್ಯ,
ನೀವು ಕೇಳ್ತೀರಾ ಸರ್?
ನೀವಾಗಿ
ಸ್ಪರ್ಧೆ ಮಾಡಿದ್ರೆ ಸ್ಪರ್ಧೆ ಮಾಡಿದ್ರೆ ಗ್ಯಾರಂಟಿ ಸೋತು ಹೋಗ್ತೀನಿ, ನೆನ್ಪಿಟ್ಕೊ. ಮೂರನೇ ಬಾರಿ ಆ್ಯಕ್ಟ್ರಿಸ್ ಸೋಲೋ ಆಗ್ತೈತೆ.
ಅಲ್ಲ, ನೀವಾಗಿ ಸ್ಪರ್ಧೆ ಮಾಡ್ಬೇಕಂತ ಇಚ್ಛೆ ಇಲ್ಲ, ಅವರಾಗಿ ನೇಮಕ ಮಾಡಂಗಿದ್ರೆ ಸ್ವಾಗತ.
ಇಲ್ಲ, ನಾನಿಲ್ಲಪ್ಪ, ನಾನು ನಾಮಿನೇಟೆಡ್ ಮಾಡಿದ್ರೆ ಒಪ್ಕೊತೀನಿ, ಸುಮ್ಮನೆ ಹಿಂಗಂದ್ರೆ
ಹಾಂ.
ಅಧ್ಯಕ್ಷ ಸ್ಥಾನ.
ಯಾರು ಸ್ಟೇಟ್ BJP ಪ್ರೆಸಿಡೆಂಟ್ಗೆ ಸರ್?
ಹಂಗಾಗಿ. ಆ?
ರಾಜ್ಯ BJP.